ಅಂತ ಆರೋಪವನ್ನು ಸಾಬೀತು ಮಾಡೋದಕ್ಕೋಸ್ಕರ ಸಾಕ್ಷ್ಯ ಹುಡುಕೋದಕ್ಕೆ ಈ ಒಂದು ಎಸ್ ಐ ಟಿ ಮಾಡಿಕೊಂಡು ಈ ಎಲ್ಲ ಸರ್ಕಸ್ ಮಾಡ್ತಾ ಇದಾರೆ ಅಂತ ನನಗೆ ಭಾಳ ಸ್ಪಷ್ಟವಾಗಿ ಅನಿಸುತ್ತೆ ಆ ಚೆನ್ನಯ್ಯ ಆ ಅನಾಮಿಕ ಇದೇನಲ್ಲ ಚೆನ್ನಯ್ಯ ಚೆನ್ನಯ್ಯನ ನೀವು ಆತನ ಪೂರ್ವಾಪರಗಳ ಬಗ್ಗೆಯೂ ಕೂಡ ನೀವು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಮಾಡಿದಿರಲ್ಲ ಸರ್ ಮೊಹಂತಿಯವರೇ ನೀವೊಬ್ಬರು ಸೀನಿಯರ್ ಐ ಪಿ ಎಸ್ ಆಫೀಸರ್ ಇದ್ದೀರಿ ದಯವಿಟ್ಟು ಆ ಚೆನ್ನಯನ ಪೂರ್ವಾಪರ ಏನು ಅವನು ಇದ್ದಕ್ಕಿದ್ದಂಗೆ ಹೆಂಗೆ ಬಂದ ಇದ್ರ ಬಗ್ಗೆಯೂ ಕೂಡ ದಯವಿಟ್ಟು ಮಾಧ್ಯಮಗಳ ಮುಖಾಂತರವಾಗಿ ನೀವು ವರದಿನ ಕೊಡಿ ನಾನು ಮಾಧ್ಯಮಗಳಲ್ಲಿ ಲೈವ್ ಕವರೇಜ್ ನೋಡ್ತಾ ಇದ್ದೀನಿ ಯೂಟ್ಯೂಬರ್ಸ್ ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡ್ಯಾದಲ್ಲಿ ಇದ್ರ ಬಗ್ಗೆ ನೀನು ಯಾಕೆ ಮಾತಾಡಿಲ್ಲ ಅಂತ ನನ್ನೂ ಇದ್ದಾರೆ ನಾನು ಧರ್ಮಸ್ಥಳದಲ್ಲೇ ಓದಿದವನಾಗಿ ಅದ್ರ ಬಗ್ಗೆ ಒಂದಷ್ಟು ಜ್ಞಾನವನ್ನು ಇಟ್ಕೊಂಡು ನನಗೆ ಆಶ್ಚರ್ಯ ಆಗ್ತದೆ ಏನಂತಂದರೆ ಮುನ್ನೂರೈವತ್ತು ಕೊಲೆ ಆಗಿದೆ ಒಂದು ಸಾವಿರ ಕೊಲೆ ಆಗಿದೆ ಅಂತೇಳಿದರೆ ಏನು ಧರ್ಮಸ್ಥಳದ ಧರ್ಮಾಧಿಕಾರಿ ಆಗಿರುವಂಥ ವೀರೇಂದ್ರ ಹೆಗ್ಡೆಯವರು ಏನು ದಾವೂದ್ ಇಬ್ರಾಹಿಮು ಹಾಜಿ ಮಸ್ತಾನು ಕರೀಂಲಾಲಾಗಿಂತ ಅಂತ ನನಗೆ ಆಶ್ಚರ್ಯ ಆಯಿತು ಏ ಇರ್ಬೋದೇನಪ್ಪ ನಮಗೊಂಥರ ಅನುಮಾನ ಆಗ್ಬಿಟ್ಟು ಈ ಎಲ್ಲ ಆಗಿಲಿ ಆಗಿಲಿ ಅಂತ ನಾನು ಸುಮ್ಮನೆ ಇದ್ದೆ ಅದಕ್ಕೋಸ್ಕರ ಹೇಳಿಕೆ ಕೊಟ್ಟಿರಲಿಲ್ಲ ಆದರೆ ಆಗದಾಗ ಏನೂ ಇಲ್ಲ ಬರೀ ಕಲ್ಲು ಮಣ್ಣು ಇದೆ ಯಾವುದೋ ಒಂದು ಸಣ್ಣ ಮೂಳೆ ತುಂಡು ಸಿಕ್ಕಿದೆ ಅಲ್ಲಿ ಯಾವುದೋ ಹೆಣ್ಮಕ್ಳನ್ನ ಹೂತಾಕಿರೋ ಅಂಥದ್ದು ಇಲ್ವೇ ಇಲ್ಲ ಇದಂದ್ರೆ ವ್ಯವಸ್ಥಿತವಾದಂಥ ಪ್ರಯತ್ನ ನಡೀತಾ ಇದೆ ಆಯಿತು ನೀವು ಧರ್ಮಸ್ಥಳ ಧರ್ಮಾಧಿಕಾರಿ ಆದಂಥ ವೀರೇಂದ್ರ ಹೆಗ್ಡೆಯವರನ್ನು ನೀವು ಆರೋಪಿ ಸ್ಥಾನಕ್ಕೆ ಯಾಕೆ ತಂದಿದ್ದೀರಿ ಯಾಕಾಗಿ ಎಸ್ ಐ ಟಿ ಅವರು ಪ್ರತಿನಿತ್ಯನೂ ಕೂಡ ಅವ್ನು ತೋರಿಸಿದ ಗುಂಡಿನೆಲ್ಲ ಆಗಿತಾ ಇದ್ದೀರಿ ಆಯಿತು ಇಲ್ಲಿವರೆಗೆ ಏನಾದ್ರು ಸಿಕ್ಕಿದೆಯಾ ಅವನು ಫಸ್ಟ್ ಎನ್ಕ್ವೈರಿ ಮಾಡಿ ಅದು ಯಾವುದೂ ಮಾಡ್ತಿಲ್ಲ ಆರು ಧರ್ಮಸ್ಥಳದ ಧರ್ಮಸ್ಥಳದಲ್ಲಿ ಈ ಥರದ್ದು ಮುನ್ನೂರು ಅರವತ್ತೇಳು ಪ್ರಕರಣಗಳಿದ್ದಾವೆ ಈ ಥರದ್ದು ಕಲೆ ನಡೆದು ಅಂತೇಳಿ ಹೇಳಿಬಿಟ್ಟು ಒಬ್ಬ ಅಡ್ವೊಕೇಟು ಮುಂದೆ ಬಂದಿದ್ದೀನಿ ಆತನ ಹೆಸರು ಬಾಲನ್ನು ಅಂತೇಳಿ ಆ ಬಾಲನ್ನು ಇನ್ನೊಬ್ಬರು ಮೊಬೈಲ್ ತೋರಿಸ್ತಾರೆ ಅದರೊಳಗಡೆ ದಾಖಲೆ ಇದೆ ಅಂತ ದಯವಿಟ್ಟು ಬನ್ನಿ ಸರ್ ದಾಖಲೆ ಕೊಡಿ ನಾನು ಈ ಅಡ್ವೊಕೇಟ್ ಇದರಲ್ಲ ನಾನು ಹಿಂದೂ ಸಮಾಜಕ್ಕೆ ಈ ಒಂಥರ ಪ್ರಜ್ಞಾವಂತಿಕೆಯನ್ನು ಕಳ್ಕೊಂಡಿರುವಂತಹ ಹಿಂದೂ ಸಮಾಜ ಇದಕ್ಕೆ ನಾನು ಕೇಳಲಿಕ್ಕೆ ಬಯಸ್ತೀನಿ ಈ ಆರೋಪ ಮಾಡ್ತಿದ್ದಾರಲ್ಲ ಅವರ ಪೂರ್ವಾಪರಗಳನ್ನು ಒಂದು ಸರಿ ನೋಡಿ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡಿಸೋದು ಒಂದು ಸೈಡು ಈಗ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿಕೊಂಡು ನಡೀತಾ ಇರುವಂಥ ಪ್ರಚಾರ ಪ್ರತ್ಯೇಕವಾಗಿ ನೋಡಿ ಅಲ್ಲಿ ನಮ್ಮ ನಂಬಿಕೆಗೆ ಹೊಡೆಯುವಂತಹ ಧರ್ಮಸ್ಥಳ ಶ್ರೀ ಕ್ಷೇತ್ರದ ಬಗ್ಗೆ ಅಪನಂಬಿಕೆ ಬರೆಸುವಂತಹ ಅಲ್ಲೋಗಿ ಗುದ್ಲಿ ಹಾಕ್ತೀವಿ ಹಾರೆ ಹಾಕ್ತೀವಿ ಒಡೆದು ಹಾಕ್ತೀವಿ ಅಂತ ಹೇಳ್ತಿದ್ರಲ್ಲ ಇವರು ಯಾರು ಇವ್ರು ಮಾಡ್ತಾ ಇರೋರು ಈ ಅಡ್ವೊಕೇಟ್ ಯಾರು ಎರಡು ಸಾವಿರದ ಎಂಟರಲ್ಲಿ ಬೆಂಗಳೂರಿನಲ್ಲಿ ಸರಣಿ ಬಾಂಬ್ ಬ್ಲಾಸ್ಟ್ ಆಯಿತು ಆರೋಪಿಗಳ ಪರವಾಗಿ ಆ ಉಂಡ ಮುಸಲ್ಮಾನರ ಪರವಾಗಿ ವಕಾಲತ್ತು ವಹಿಸಿದವನು ಯಾರು ಇದೇ ಅಡ್ವೊಕೇಟು ಮಲ್ಲೇಶ್ವರಮ್ ಬಿ ಜೆ ಪಿ ಆಫೀಸ್ ಮೇಲೆ ದಾಳಿ ಆಯಿತು ಅದರಲ್ಲಿ ಅದರ ಮೇಲೆ ಅದರ ಆರೋಪಿಗಳ ಪರವಾಗಿ ವಕಾಲತ್ ವಹಿಸಿದವರು ಯಾರು ಇದೇ ವ್ಯಕ್ತಿ ರುದ್ರೇಶ್ ಕೇಸ್ ಕೇಸಾಯಿತು ಆ ಮರ್ಡರ್ ಮಾಡಿದಂಥವ್ರ ಪರವಾಗಿ ವಕಾಲತ್ತು ವಹಿಸಿರೋ ವ್ಯಕ್ತಿ ಯಾರು ಇದೇ ಅಡ್ವೊಕೇಟು ಹಾಗೆಯೇ ಡಿ ಜೆ ಹಳ್ಳಿ ಕೆ ಹಳ್ಳಿ ಪ್ರಕರಣದಲ್ಲಿ ಅಖಂಡ ಶ್ರೀನಿವಾಸ್ ಮೂರ್ತಿಯವರ ಮನೆ ಮೇಲೆ ದಾಳಿ ಆಯಿತು ದೊಂಬಿ ಆಯಿತು ಪೊಲೀಸ್ರ ಮೇಲೆ ದಾಳಿ ಆಯಿತು ಆ ದಾಳಿ ಮಾಡಿದಂಥವ್ರ ಮೇಲೆ ಅವರ ಪರವಾಗಿ ವಕಾಲತ್ತು ವಹಿಸ್ತಿರೋರು ಯಾರು ಇದೇ ಅಡ್ವೊಕೇಟು ಈ ವ್ಯಕ್ತಿಯ ಇವು ಯಾರ್ಯಾರು ಧರ್ಮಸ್ಥಳದ ವಿರುದ್ಧ ಧ್ವನಿಯತೆ ಇದ್ದರಲ್ಲ ಅವರ ಪೂರ್ವಾಪರವನ್ನು ನೋಡಿ ಸರ್ ನೀವೇನಾದ್ರೂ ಕೂಡ ಇಸ್ಲಾಂ ಧರ್ಮದ ಬಗ್ಗೆ ಅಲ್ಲಿರುವಂಥ ಅನಾಚಾರಗಳ ಬಗ್ಗೆ ಅಲ್ಲಿ ಏನು ಮುಲ್ಲಗಳು ಮೌಲ್ಯಗಳು ಮಾಡೋದ್ರ ಬಗ್ಗೆ ಏನಾದರೂ ಪ್ರಶ್ನೆ ಮಾಡಿಬಿಟ್ರೆ ಸರ್ ತನ್ಸೆ ಜುದಾ ಮುಂಡ ಒಂದು ಕಡೆ ಮಾಡ್ತೀವಿ ಅಂತ ಹೇಳ್ತಾರೆ ಅಂಥವನು ಬಂದು ನಮ್ಮ ಧರ್ಮಾಧಿಕಾರಿ ಬಗ್ಗೆ ಈ ರೀತಿ ತುಚ್ಛವಾಗಿ ಮಾತಾಡ್ತಾನೆ ಅವರನ್ನೇ ನೀವು ನಂಬ್ತೀರಿ ಸೌಜನ್ಯ ಪ್ರಕರಣವನ್ನು ಈ ಪ್ರಕರಣವನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ ಹಿಂದೂ ಸಮಾಜಕ್ಕೆ ಏನಾಗಿದೆ ನಿಮಗೆ ಇಷ್ಟೊಂದು ನೀವು ಯಾರೋ ಹೇಳಿದ್ದನ್ನು ನಂಬಿಕೊಂಡು ಈ ರೀತಿ ಕ್ಷೇತ್ರದ ಬಗ್ಗೆ ಅಪನಂಬಿಕೆಯನ್ನು ನಮ್ಮವರನ್ನೇ ಒಂದು ರೀತಿ ಕಟೆಕಟೆಗೆ ತಂದು ನಿಲ್ಲಿಸುವಂಥದ್ದನ್ನು ಯಾಕೆ ಮಾಡ್ತಾ ಇದ್ದೀರಿ ಹಂಡ್ರೆಡ್ ಪರ್ಸೆಂಟು ಆರೋಪಿ ಫಿಕ್ಸು ವೀರೇಂದ್ರ ಅವರು ಅವ್ರನ್ನ ಅದನ್ನು ಸಾಬೀತು ಮಾಡೋಕ್ಕೆ ಸಾಕ್ಷ್ಯ ಹುಡುಕ್ತಾ ಇದ್ದಾರೆ ಈ ಸರ್ಕಾರ ಅಲ್ಲಿ ಕೋಳಿ ತಿನ್ಕೊಂಡು ಮೀನು ತಿನ್ಕೊಂಡು ಧರ್ಮಸ್ಥಳಕ್ಕೆ ಹೋದಂಥವ್ರದ್ದು ಉದ್ದೇಶ ಸುದ್ದಿ ಇರೋಕ್ಕೆ ಸಾಧ್ಯ ಇವ್ರು ಮಾಡ್ತಾ ಇರುವಂಥದ್ದು ಇದು ಯಾವ ಉದ್ದೇಶಕ್ಕೆ ಇದನ್ನು ಮಾಡ್ತಾರೆ ಈಗ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಗಾಳಿಂಜಿನಯ್ ಸ್ವಾಮಿ ದೇವಸ್ಥಾನವನ್ನು ಕಬಳಿಸ್ತಾ ಇದ್ದರು ಅದನ್ನು ಮುಜರಾಯಿ ಇಲಾಖೆಗೆ ತಗೊಂಡ್ರು ಅದೇ ರೀತಿ ಧರ್ಮಸ್ಥಳವನ್ನ ಕಬಳಿಸ್ಬೇಕು ಅದಕ್ಕೋಸ್ಕರ ಹೊರಟಿದ್ದಾರೆ ಹಿಂದೂಗಳ ನಂಬಿಕೆ ಹೊಡೆಯುವಂಥ ಒಂದು ವ್ಯವಸ್ಥಿತ ಪ್ರಯತ್ನ ಆಗ್ತಿದೆ ನೀವು ಈ ಅಷ್ಟೊಂದು ಕೊಲೆಗಳು ನಡೆದಿದ್ದೀವಿ ಅಂತಂದರೆ ಇಷ್ಟು ಗುಂಡಿ ತೆಗೆದ್ರಲ್ಲ ಎಲ್ಲಿ ಸಿಗ್ತಾನೆ ಇಲ್ವಲ್ಲ ಹೂತಾಕಿದ ಒಂದು ಚೆನ್ನಯ್ಯ ಇಲ್ಲಿ ಹೂತಾಕಿದ್ದೀನಿ ಅಲ್ಲಿ ಹೂತಾಕಿದ್ದೀನಿ ಎಲ್ಲಿ ಹೂತಾಕಿದಿನಿ ಎಲ್ಲಿದೆ ಇಷ್ಟಾಗಿಯೂ ಕೂಡ ನೀವು ಪ್ರತಿನಿತ್ಯನೂ ಕೂಡ ಕ್ಷೇತ್ರದ ಬಗ್ಗೆ ಅಪನಂಬಿಕೆ ಬರುವಂತಹ ಎಲ್ಲ ಕೆಲಸವನ್ನು ಕಸರತ್ತನ್ನು ನೀವು ಮಾಡ್ತಾಯಿದ್ದೀರಿ ಮೋಹಂತಿಯವರ ಬೇಗ ಹದಿಮೂರನೇ ಗುಂಡಿನ ತೆಗೆದುಬಿಡಿ ಸರ್ ಹದಿಮೂರನೇ ಗುಂಡಿ ತೆಗೆದು ಕೂಡಲೇ ನಿಮ್ದೆಲ್ಲ ಬಂಡವಾಳ ಬಯಲಾಗೋಗ್ಬಿಡುತ್ತೆ ಈ ಆರೋಪ ಮಾಡಿದವರು ಅಂತ ನೀವು ಸುಮ್ಮನೆ ಆಗಿದ್ದೀರ ಆಯಿತು ಒಂದು ವೇಳೆ ತಪ್ಪೇ ಆಗಿದೆ ಅಂತ ತಿಳ್ಕೊಳ್ಳೋಣ ನಾವೇನು ಆರೋಪಿಗಳನ್ನು ಅಥವಾ ಅಪರಾಧಿಗಳನ್ನು ಆ ಥರ ಕೆಲಸವನ್ನು ಮಾಡಿದವರು ನೀವು ಪ್ರೊಟೆಕ್ಟ್ ಮಾಡಿ ಅಂತ ಹೇಳಲ್ಲ ಬೇಗ ಮುಗಿಸಿ ಸರ್ ಪ್ರತಿನಿತ್ಯ ಮೀಡಿಯಾ ಟ್ರಯಲ್ ಮಾಡಿ ಮಾಡಿ ಆಯಿತು ಅಲ್ಲಿವರೆಗೂ ಕೂಡ ಇದ್ರ ಬಗ್ಗೆ ಯಾರೂ ಮಾತಾಡಬಾರ್ದು ಹೇಳಿಕೆನ ಕೊಡಬಾರ್ದು ಅಪಪ್ರಚಾರ ಮಾಡಬಾರ್ದು ಅಂತ ಒಂದು ಸಣ್ಣ ಡೈರೆಕ್ಷನ್ ಆದರೂ ಕೊಡಿ ಸರ್ ಯಾವುದೂ ಮಾಡ್ತಾ ಇಲ್ಲ ನೀವು ಪ್ರತಿನಿತ್ಯ ಅಲ್ಲಿ ಹೋಗೋದು ಯೂಟ್ಯೂಬರ್ಸ್ ಹೋಗೋದು ಪ್ರತಿಯೊಬ್ಬರು ಅಲ್ಲೇ ಶೂಟ್ ಮಾಡೋದು ಮನಸ್ಸಿಗೆ ಬಂದಂಗೆ ಹೇಳ್ತಾ ಇದ್ದಾರೆ ಒಬ್ಬ ಅವ್ರಿಗೆ ಅವ್ರ ಮೇಲಿನ ಒಂದು ಆರೋಪನೂ ಕೂಡ ಇಲ್ಲಿವರೆಗೂ ಸಾಬೀತಾಗಿಲ್ಲ ಆದರೂ ಕೂಡ ಅವ್ರನ್ನ ಅಪರಾಧಿ ಮಾಡಾಕ್ ಹೋಗ್ಬಿಟ್ಟಿದ್ದೀರಿ ಬೇಗ ಆದಷ್ಟು ಬೇಗ ಈ ಎನ್ಕ್ವೈರಿನ ಕಂಪ್ಲೀಟ್ ಮಾಡಿ ಅವನಿಗೆ ಆರೋಪ ಮಾಡಿರುವಂಥ ಅನಾಮಿಕಾ ಅಂತ ಇರುವಂಥ ಚೆನ್ನಯ್ಯ ಏನಿದೆ ಚೆನ್ನಯ್ಯ ಯಾರು ಅವನ ಹಿನ್ನೆಲೆ ಏನು ಈ ಆರೋಪ ಮಾಡ್ತಾ ಅವರಲ್ಲೂ ಅವರಲ್ಲಿ ನಮ್ಮ ಹತ್ರ ಸಾಕ್ಷ್ಯ ಇದೆ ಮುನ್ನೂರ ಅರವತ್ತೇಳು ಪ್ರಕರಣಗಳ ಬಗ್ಗೆ ದಾಖಲೆ ಇದೆ ಅಂತ ತಿಳಿದಿರಲ್ಲ ಸರ್ ಅವರ ಹತ್ರ ದಾಖಲೆ ಕೂಡ ಕೇಳಿ ಸರ್ ಅವ್ರನ್ನೂ ಒಂದು ಎನ್ಕ್ವೈರಿ ಮಾಡಿ ಸರ್ ಇದೊಂದು ಸರಿ ಬೇಗ ನಿಲ್ಲಿ ಪ್ರತಿ ನಿತ್ಯ ಏನು ಟೆಸ್ಟ್ ಮ್ಯಾಚು ಐದು ದಿನಕ್ಕೆ ಮುಗಿದೋಗುತ್ತೆ ರೀ ಇದು ನೋಡ್ರೆ ಇನ್ನೇನು ನಿಮಗೆ ಸರಣಿ ಇಂಗ್ಲೆಂಡು ಮತ್ತು ಇಂಡಿಯಾದ್ದು ಟೆಸ್ಟ್ ಸೀರೀಸು ಐದು ಟೆಸ್ಟ್ದು ಇಪ್ಪತ್ತೈದು ದಿನ ಮುಗಿದೋಯ್ತು ಅವ್ರ ಧರ್ಮಸ್ಥಳದ ಮಾತ್ರ ಮುಗಿತಾ ಇಲ್ಲ ಯಾಕೆಂದ್ರೆ ಮುಗಿಸೋಕೆ ರಾಜ್ಯ ಸರ್ಕಾರಕ್ಕೆ ಇಷ್ಟ ಇಲ್ಲ ಒಟ್ಟಿಗೆ ಅಲ್ಲಿ ಧರ್ಮಸ್ಥಳದ ಬಗ್ಗೆ ಜನ ನಂಬಿಕೆ ಇಟ್ಕೋಬಾರ್ದು ನಂಬಿಕೆ ಮುಗಿದೋಗ್ಬಿಡ್ಬೇಕು ಅಲ್ಲಿಗೆ ಆ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಏನಿದಿಲ್ಲ ಅದರ ಇಮೇಜ್ ಅನ್ನೋದ್ದು ನೆಲ ಕಚ್ಚಬೇಕು ಆ ಉದ್ದೇಶವನ್ನು ಇಟ್ಕೊಂಡು ಈ ರಾಜ್ಯ ಸರ್ಕಾರ ಪ್ರಯತ್ನವನ್ನು ಮಾಡ್ತಾ ಇದೆ ಅಂತ ನನಗೆ ಸ್ಪಷ್ಟವಾಗ್ತದೆ ನಾನು ಅದನ್ನೇ ಹೇಳ್ತಾ ಇರೋದು ಎಸ್ ಐ ಟಿ ರಚನೆ ಮಾಡಿದಿರಲ್ಲ ಸೀನಿಯರ್ ಮೋಸ್ಟ್ ಪೊಲೀಸ್ ಆಫೀಸರ್ಸ್ ಇದೆ ಮೂರು ಮೂರು ಜನ ಐ ಪಿ ಎಸ್ ಆಫೀಸರ್ಸ್ ಇದ್ರಿ ಎಲ್ಲರಿಗೂ ನಿಮಗೆಲ್ಲರಿಗೂ ಕೂಡ ಭಾಳ ನಿಮಗೆ ಏನು ಅನುಭವ ಇದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಂಥ ಹತ್ತಾರು ಕೇಸ್ಗಳನ್ನ ನೋಡಿದಿರಿ ಬೇಗ ಮುಗಿಸಿ ಸರ್ ಅಲ್ಲಿ ಸಾಫ್ಟ್ ಇದೇ ಇದ್ರ ಬಗ್ಗೆ ಈಗ ಅವನು ಯಾರೋ ಒಬ್ಬ ಸಮೀರ ಅವನ ಧರ್ಮದ ಬಗ್ಗೆ ಮಾತಾಡಿದ್ರೆ ಬಿಡ್ತಿದ್ರ ಕುದಿಯ ಅವ್ನ ಕುದಿಯ ಕಡಿತೀವಿ ಅಂತ ಬರ್ತಾರೆ ನಮ್ಮ ಧರ್ಮಾಧಿಕಾರಿ ಬಗ್ಗೆ ನಮ್ಮ ಧರ್ಮಕ್ಷೇತ್ರದ ಬಗ್ಗೆ ಏನು ಬೇಕಾದರೂ ಮಾತಾಡ್ಬೋದು ಹಾಗಾದರೆ